ಗಣೇಶನ ವಾಹನ ಇಲಿರಾಯ ಅಂತ ಪೂಜಿಸೋದು ನಮ್ಮ ಸಂಪ್ರದಾಯ. ಗಣೇಶನಿಗೆ ಪೂಜೆ ಸಲ್ಲಿಸಬೇಕಾದ್ರೆ ಗಣೇಶನ ವಾಹನ ಇಲಿರಾಯನಿಗೂ ಪೂಜೆ ಸಲ್ಲಿಸಲಾಗುತ್ತೆ. ಆದ್ರೆ ಗಣೇಶ ಚತುರ್ಥಿ ಅಂಗವಾಗಿ ಪ್ರತಿಷ್ಠಾಪಿಸಿದ ಗಣೇಶನ ಬಳಿ ನೈಜ ಇಲಿರಾಯನೇ ಬಂದು ಕುಳಿತರೆ ಹೇಗೆ? ಇದು ಅಚ್ಚರಿಯೋ ಅಥವಾ ದೈವಲೀಲೆಯೋ ಎನ್ನುವಂತಾಗಿದೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ತೋಟಗಂಟಿ ಗ್ರಾಮದಲ್ಲಿ ಇಂತಹದ್ದೊಂದು ಅಚ್ಚರಿ ಘಟನೆ ನಡೆದಿದೆ. ತೋಟಗಂಟಿ ಗ್ರಾಮದಲ್ಲಿ ಅನ್ನದಾನೇಶ್ವರ ಯುವಕ ಮಂಡಳಿಯವರು ಪ್ರತಿಷ್ಠಾಪಿಸಿರುವ 5 ಅಡಿ ಎತ್ತರದ ಸಾರ್ವಜನಿಕ ಗಣಪತಿ ಮೂರ್ತಿಯ ಸುತ್ತಮುತ್ತಲೂ ಇಲಿ ಮರಿಯೊಂದು ಓಡಾಡುತ್ತಿದೆ. ಅದನ್ನ ಎತ್ತಿಕೊಂಡು ಸಮೀಪದ ಖಾಲಿ ಜಾಗದಲ್ಲಿ ಬಿಟ್ಟರೂ ಪುನಃ ಮೂರ್ತಿ ಕಡೆಗೆ ಬರುತ್ತಿದೆ. ಸದ್ಯ ಇದನ್ನು ನೋಡಲು ಜನರು ಮುಗಿಬಿದ್ದಿದ್ದಾರೆ.
ಕಿನ್ನಾಳದಾಗಿದ್ದ ಗಣಪ ಅಂತ ಹಾಕಿದ್ರಿ. ಅಲ್ಲಿ ಬಂದು ನಾಷ್ಟಕ್ಕಂತ ತರ್ಬಿದ್ವಿ. ಅಲ್ಲಿ ಕುಂತ್ಕೊಂಡು ನಾಷ್ಟಕ್ಕಂತಂದು ನಾವು ಅಲ್ಲಿ ಇಲಿ ಐತಿ ಇದು ಗಣಪನ ಮ್ಯಾಗ ನೋಡಿದ್ವಿ. ಒಟ್ಟ ಇಲಿ ಸಿಂಬಲ್ ಐತಿ ಏನಿಲ್ಲ ಅಂತಂದು ಅಲ್ಲಿ ಬಂದು ನಮ್ಮ ಮುಂದೆ ಬಂದು ಇಲಿ ಕುಂತ್ಕೊಂಡಿತ್ತು. ನಾವು ಎಷ್ಟ ಮುಟ್ಟಿದ್ರು ಅದು ಹೋಲಿ ನಮ್ಮ ತಕ ಓಡಿ ಬಂತು. ಒಳ್ಳೆ ಒಳ್ಳೆ ಹೋಗಿ ಒಬ್ರು ಹುಡುಗರನ್ನ ಕಳ್ಸಿದ, ಐತಿ ನೀನು ನೋಡ್ಕೊಂಬರ್ ಗಣಪಂದ್ರಾಗ ಇಲಿ ಅಂತಂದು. ಅದ್ರಾಗ ಇದ್ದಿದ್ದಿಲ್ಲ. ಅದು ನಾವು ಹೋದ್ರು ನಮ್ಮಿಂದ ಬರ ತಗಲ ಮುಗ್ಲ. ಅದಕ್ಕೆ ಅಲ್ಲಿದ್ದ ತಮ್ಮ ಅಂದ್ ಗಣಪನ ಇಟ್ಕೊಂಬಂದ್ವಿ. ಇಲ್ಲಿ ಮಡ್ಗನ ಎಲ್ಲ ಪೂಜೆ ಗೀಜೆ ಮಾಡೀವಿ. ಎಲ್ಲ ವಿಡಿಯೋ ಅದಾವ, ಎಲ್ಲ ಅದ್ರ ಮ್ಯಾಗ ಕುಂತಿತ್ತು. ಇಲ್ಲೇ ಇರುತ್ತ, ಗುಂಡಿ ಗಿಂಡಿ ಎಲ್ಲ ತಿನ್ನುತ್ತ, ತನಗೇನು ಬೇಕು ಅದನ್ನ ಇಲ್ಲೇ ಇಲ್ಲೇ ಅಡ್ಡಾಡತೈತಿ.
ಪ್ರತಿ ವರ್ಷದಂತೆ 5 ಅಡಿ ಎತ್ತರದ ಗಣಪತಿ ಮೂರ್ತಿಯನ್ನ ಕಿನ್ನಾಳ ಗ್ರಾಮದಿಂದ ತರಲು ಹೋಗಿದ್ದಾರೆ. ಕಿನ್ನಾಳ ಗ್ರಾಮದಿಂದ ಗಣಪತಿ ಮೂರ್ತಿಯನ್ನ ಟ್ರ್ಯಾಕ್ಟರ್ನಲ್ಲಿ ತಂದೆವು. ಆದರೆ ಅದರೊಂದಿಗೆ ಮೂಷಕ ಮಾಡುವುದನ್ನ ಕಲಾವಿದರು ಮರ್ತಿದ್ರು. ಮೂರ್ತಿಯನ್ನ ಕೆಳಗಿಳಿಸಿ ಪ್ರತಿಷ್ಠಾಪಿಸಿದಾಗ ಇಲಿಮರಿ ಕಂಡಿತು. ಅದನ್ನ ಕೈಯಲ್ಲಿ ಹಿಡಿದು ಬೇರೆಡೆ ಬಿಟ್ಟರೂ ಹೋಗ್ಲಿಲ್ಲ. ಅದಕ್ಕೆ ಹಣ್ಣು, ಧಾನ್ಯ ಮತ್ತು ಬೀಜದಂತಹ ಆಹಾರ ನೀಡಿ ಅಲ್ಲಿಯೇ ಅದನ್ನು ಓಡಾಡಲು ಬಿಟ್ಟಿದ್ದೇವೆ ಅಂತಾರೆ ಗ್ರಾಮಸ್ಥರು. ಸದ್ಯ ಇಲಿಯು ಮೂರ್ತಿಯ ಮುಂದೆ ಕುಳಿತಿದೆ. ಆಗಾಗ ಮಂಟಪದಲ್ಲಿ ಸುತ್ತಾಡುತ್ತದೆ. ಹಣ್ಣು, ಧಾನ್ಯ, ಬೀಜದಂತಹ ಪದಾರ್ಥ ಹಾಗೂ ತರಕಾರಿಯನ್ನ ತಿನ್ನುತ್ತದೆ. ನಂತರ ಮೂರ್ತಿಯ ಪಾದದ ಬಳಿ ಬಂದು ಕುಳಿತುಕೊಳ್ಳುತ್ತಿದೆ. ಯುವಕರು ಎತ್ತಿಕೊಂಡರೂ ಯಾರಿಗೂ ತೊಂದರೆ ಕೊಡುತ್ತಿಲ್ವಂತೆ. ಗಣಪತಿಯ ವಾಹನವನ್ನ ಮರೆತು ಬಂದ ಕಾರಣಕ್ಕೆ ನಿಜವಾದ ವಾಹನ ಬಂದು ಸೇರ್ಪಡೆಗೊಂಡಿದೆ ಎಂದು ಜನರು ಮಾತನಾಡುತ್ತಿದ್ದಾರೆ. RISE OF NEWS, Gadag.